ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿನೈದು ಮಾಡಲ್ದು ಒಂದು yellow board Toyota Innova car ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಮತ್ತು ಇನ್ಸ್ ಇನ್ಸ್ಟಾಗ್ರಾಮಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಯಾರಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದ್ಬಿಟ್ಟು Raj Fort City Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡ್ಕೊಂಡ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ರೆ ಅವ್ರು ಏನೇನು ಹೇಳಿರಂತೆ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ.
Innova.
Toyota Innova.
Toyota Innova.
Okay, Innova ಡೀಸೆಲಾ ಪೆಟ್ರೋಲಾ?
Diesel sir.
ಯಾವ್ದು ಮಾಡಲು ಸರ್?
ಹದಿನೈದು.
ಎರಡು ಸಾವಿರದ ಹದಿನೈದು ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಮೂರನೇ owner.
Third owner sir.
Kilometre ಎಷ್ಟು ಓಡಿದೆ?
ಅದು ಅಡೆ ಲಕ್ಷ.
ಎರಡೂವರೆಯಿಂದ ಮೂರು ಇರ್ಬೋದು ಸರ್ ಲಕ್ಷ.
ಎರಡೂವರೆ ಲಕ್ಷದಿಂದ ಮೂರ ಒಳಗೆ.
ಹ್ಞೂ ಸರ್.
ಓಕೆ, ಟೈರ್ಸ್ ಎಲ್ಲ ಹೆಂಗಿದಾವೆ ಗಾಡೀಲಿ?
ಸರ್, ಹಾಂ, ಒಂದು ಸೆವೆಂಟಿ ಪರ್ಸೆಂಟ್ ಅದಾವೆ ಸರ್.
ಬರ್ನಿ ಪೂರ.
ನಾಲ್ಕು?
ಹಾಂ ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಮುಟ್ಟಿದಾವೆ ರನ್ನಿಂಗು?
ಟ್ಯಾಕ್ಸ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಮಾಡಿಕೊಡ್ತೀವಿ ಸರ್.
ಅಂದರೆ ಈಗ ಡಿವ್ ಇದಾವಾ?
ಇವು ಅದಾವೆ, ರನ್ನಿಂಗ್ ಮಾಡಿಕೊಡ್ತೀವಿ.
ತೊಗೊಳ್ಳೋರಿಗೆ ರನ್ನಿಂಗ್ ಕಂಡೀಷನಲ್ಲಿ ಕೊಡ್ತೀರಾ?
ಹಾಂ ಸರ್.
ಓಕೆ, ಈಗ ಗಾಡಿ ಎಲ್ಲ ರನ್ನಿಂಗ್ ಕಂಡೀಷನ್ ಆಗಿದೆ ಇಂಜಿನು?
ಹಾಂ, ಇಂಜಿನ್ ಇಂಜಿನ್ ಎಲ್ಲ ಕಂಡೀಷನ್ ಐತೆ ಸರ್. ಶೀಟ್ ಗೀಟ್ ಎಲ್ಲ ಓಕೆ ಅದಾವೆ ಸರ್.
ಹ್ಞೂ
ಗಾಡಿ ಒರಿಜಿನಾಲಿಟಿ ಇದೆ ಸರ್.
ಹ್ಞೂ
ಲೋನ್ ಆಪ್ಷನ್ ಐತಿ, ಟೀ ಕೋರ್ ಮಾಡ್ಕೊಡ್ಬೇಕು ಮಾಡ್ಬೋದು ಸರ್.
ಓಕೆ, ಅಂದರೆ ಈಗ ಏನಾದರೂ ಗಾಡಿದು ರೀ ಇದು ಯಾವುದು ಟಿಂಕರಿಂಗ್ ಕೆಲಸ, ರೀಪೇಂಟ್ ಆಗಿರೋದು ಆ ಥರ ಏನಿಲ್ಲ?
ಲೋನ್ ಏನಿಲ್ಲ ರೀ ಸರ್, ಏನಿಲ್ಲ ಏನಿಲ್ಲ. ಗಾಡಿ ಚೊಕ್ಕ ಐತಿ, ರನ್ನಿಂಗ್ ಐತಿ ಸರ್.
ಹಾಂ.
ಹ್ಞೂ, ಸ್ವಲ್ಪ ಮ ಇದು ಎಫ್ ಸಿ ಇನ್ಸೂರೆನ್ಸ್ ಡ್ಯೂ ಆಗೈತಿ, ಸರಿ ಮಾಡಿ ಸಿ ಸಿ ತೆಗೆದು ಕೊಡ್ತೀವಿ.
ಓಕೆ, ಈಗ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆ ಇದಾವಾ?
ಹ್ಞೂ, ಹಾಂ ಸರ್, ಎಲ್ಲ ನನ್ನ ಕಡೆ ಅವೆ ಸರ್.
ಓಕೆ, ಎಲ್ಲಿದೆ ಸರ್ ಅದು ಗಾಡಿದು?
ಇದು ಹಾವೇರಿ ಸರ್.
ಹಾವೇರಿ ಸಿಟಿನಾ?
ಹಾಂ, ಸಿಟಿ ಸ್ವಲ್ಪ ಹಳ್ಳಿ ಸರ್, ಬಾಜು ಕಾಗಿನೆಲೆ ಅಂತ.
ಹಾಂ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಮಾಡ್ಕೊಡಕ್ಕೆ ಒಂದು ಏಳು ಲಕ್ಷ ಹೇಳತ್ತೀನಿ ಸರ್.
ಏಳು ಲಕ್ಷ?
ಹ್ಞೂ ಸರ್.
ಮಾಡಲ್ ಎಷ್ಟು, ಹದಿನೈದಾ?
ಹದಿನೈದು ಸರ್.
ಓಕೆ, ಹದಿನೈ ಹದಿನೈದು ಮಾಡಲು, ಓನರ್ ಸೆಕೆಂಡಾ?
Third sir. ಏಳು ಲಕ್ಷ ಸರ್, ಏಳು ಲಕ್ಷ ಹೇಳತ್ತೆ.
ಅಲ್ಲ, ಹ್ಞೂ, ಹದಿನೈದು ಮಾಡಲು ಏಳು ಲಕ್ಷ ಹೇಳ್ತಿದ್ದೀರಾ?
ಹಾಂ ಸರ್, ಹಾಂ sir.
Okay, ಏಳು ಲಕ್ಷ ಅಂದರೆ ಸಿ ಸಿ ಕಂಡೀಷನ್ ಕೊಡ್ತೀರಾ?
C C condition sir, F C, insurance, tax ಎಲ್ಲ ರೆಡಿ ಮಾಡಿ ಸಿ ಸಿ ತೆಗೆದು ಕೊಡ್ತೀನಿ. ಏಳು ಲಕ್ಷ ಕೊಡ್ಬೇಕು ಸರ್.
ಓಕೆ, ಏನಾದ್ರು ಹೆಚ್ಚು ಕಮ್ಮಿ ಆಗುತ್ತಾ?
ಸರ್, ನಿಮ್ಮ ಕಡೆ ನಿಮ್ಗೆ ಯಾವಾರ ಫಾಲೋವರ್ ಬಂದ್ರೆ ನಾವು ಹೆಚ್ಚು ಕಡಿಮೆ ನೆಗೋಸಿಯೇಟ್ ಮಾಡಿಕೊಡ್ತೀನಿ ಸರ್.
ಓಕೆ, ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು ಹೇಳಿದ್ರೆ ಏನು ಕಮ್ಮಿ ಮಾಡಿ ಕೊಡ್ತೀರಾ?
ಓಕೆ ಸರ್, ಹ್ಞೂ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ನಿಮಗೆ ಮೆಸೇಜ್ ಮಾಡ್ತೀನಿ ಸರ್, ಆ ನಂಬರ್ ಆಗುತ್ತೆ.
ಸರಿ ಸರ್, ಆಯಿತು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರು ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಈ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿಕೊಂಡ್ರೆ ಆ ಚಾನಲಲ್ಲಿ ಈ ಗಾಡಿದು ಡೀಟೇಲ್ಸ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಗಾಡಿದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಗಾಡಿ ಫೋಟೋ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.